Hi hello, welcome to my YouTube channel. ಆಸೆ ಸಂಚಿಕೆಯಲ್ಲಿ ನಾಳೆ ಏನಾಗ್ತಾ ಇದೆ ಅಂತ ನೋಡ್ಕೊಂಡು ಬರೋಣ. ಅದಕ್ಕೆ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. ಸಂಚಿಕೆ ಆರಂಭದಲ್ಲಿ ಕುಸುಮಾ ಅವರು ರಂಗನಾಥ್ ಅವ್ರ ಮನೆಗೆ ಬರ್ತಾರೆ. ರಂಗನಾಥ್ ಅವ್ರನ್ನ ನೋಡಿ, ಅಣ್ಣ ಹೇಗಿದ್ದೀರಾ ಅಣ್ಣ ಅಂತ ಕೇಳಿದಾಗ ಕುಸುಮ ಅವ್ರನ್ನ ನೋಡಿ ರಂಗನಾಥ್ ಅವ್ರು ತುಂಬ ಖುಷಿ ಪಟ್ಕೊಂಡು, ಬನ್ನಿ ಕುಸುಮಮ್ಮ ಬನ್ನಿ ಕುತ್ಕೊಳ್ಳಿ ಅಂತ ಕೂರಿಸಿ ಮಾತಾಡಿಸ್ತಾ ಇರ್ತಾರೆ. ಮೀನಾ ಅದೇ ಟೈಮಿಗೆ ಬಂದುಬಿಟ್ಟು, ಅಮ್ಮ ಏನಮ್ಮ ಸರ್ಪ್ರೈಸಾಗಿ ಬಂದುಬಿಟ್ಟಿದ್ಯಾ, ಏನು ವಿಶೇಷ ಹೇಳಲಿಲ್ಲ ಕೇಳಿಲ್ಲ ನೀನು ಅಂತ ಹೇಳಿದಾಗ, ಇಲ್ಲ ಮೀನಾ, ನಾಳೆ ನಿಮ್ಮ ಮದುವೆ ಆಗಿದ್ದ ದಿನ ಅಲ್ವಾ ಮೀನಾ, ಅದಕ್ಕೆ ನಿನಗೆ ಸ್ವಲ್ಪ ಬಟ್ಟೆ ಕೊಟ್ಬಿಟ್ಟು ಹೋಗೋಣ ಅಂತ ಬಂದೆ ಮೀನಾ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಶಾಂತಿನೂ ಬಂದು, ಏನೇ ಇನ್ನೂ ಕಾಫಿ ಕೊಡೋಕ್ಕಾಗಿಲ್ವೇನೋ ನಿನಗೆ ಅಂತ ಮೀನನ್ನು ಕೇಳ್ತಾರೆ. ಆವಾಗ ಶಾಂತಿ ನೋಡಿಕೊಂಡು, ಬೀಗ್ರೆ ಹೇಗಿದ್ದೀರಾ, ನಾನೀಗ ತಾನೇ ಕಾಫಿ ಕುಡ್ತಿದ್ದೀನಿ ಬೇಡ ಅಂತ ಕುಸುಮ ಅವ್ರು ಹೇಳಿದಾಗ, ನಾನು ಕಾಫಿ ಹೇಳಿದ್ದು ನನಗೋಸ್ಕರ ನಿಮಗೋಸ್ಕರ ಅಲ್ಲ ಅಂತೇಳಿ ಮುಖ ತಿರುಗಿಸ್ತಾಳೆ. ಅದನ್ನ ನೋಡಿ ಕುಸುಮ ಅವ್ರು ಬೇಜಾರು ಮಾಡ್ಕೊತಾರೆ. ಏನು ಇಲ್ಲಿಗೆ ಬಂದಿದ್ದು ಅಂತ ಕೇಳಿದ ತಕ್ಷಣ ರಂಗನಾಥ್, ಏನು ಹಿಂಗೆ ಮಾತಾಡ್ಸ್ತೀಯ ನೀನು ಅಂತ ಕೇಳಿದಾಗ, ಇಲ್ಲ ರೀ ಇಷ್ಟು ದಿನ ಬಂದಿರಲಿಲ್ವಲ್ಲ ಇವಾಗ ಬಂದ್ರಲ್ಲ ಅದಕ್ಕೆ ಕೇಳಿದೆ ಅಂತ ಹೇಳ್ತಾರೆ. ಆವಾಗ ಕುಸುಮ ಅವರು, ಇಲ್ಲ ಬಿಗ್ರೆ, ನಾಳೆ ಮೀನಾ ಮತ್ತು ಶ್ರುತಿ, ಮೀನಾ ಮತ್ತು ಸೂರ್ಯಂದು ಮದುವೆ ಆಗಿದ್ದ ದಿನ ಅಲ್ವಾ, ಅದಕ್ಕೋಸ್ಕರ ಅವ್ರಿಗೆ ಒಂದು ಸ್ವಲ್ಪ ಬಟ್ಟೆ ಕೊಟ್ಟು ಹೋಗೋಣ, ಹೂವು ಮತ್ತು ಹಣ್ಣು ಕೊಟ್ಟು ಹೋಗೋಣ ಅಂತ ಬಂದೆ ಅಂತ ಹೇಳ್ತಾರೆ. ಓ ದೊಡ್ಡದಾಗಿ ಏನೋ ಡೈಮಂಡ್ ನೆಕ್ಲೆಸು ಚಿನ್ನ ತಂದಿರೋ ಥರ ಇದು ಮಾಡ್ತಿದ್ದೀರಾ, ಒಂದು 4 ಹಣ್ಣು ಇಟ್ಕೊಂಬಂದ್ಬಿಟ್ರೆ ಆಗೋಯ್ತಾ, ಆ ಒಂದು ದಿನಾನ ಬೇರೆ ನೆನಪಿಸ್ಕೋಬೇಕಾ, ನನ್ನ ಗಂಡ ಬಂದು ಟ್ರೈನ್ ನಿನ್ನ ಗಂಡನ ಮೇಲೆ ಹತ್ತಿಸಿದ್ರು ಅನ್ನೋ ಪಶ್ಚಾತ್ತಾಪಕ್ಕೆ ಇವಳನ್ನ ತಂದು ನಮ್ಮ ಮನೆಗೆ ಗಂಟು ಹಾಕಿದ್ದಾರೆ, ಪ್ರಾರಬ್ಧ ನಾವು ಅನುಭವಿಸ್ತಾ ಇದ್ದೀವಿ ಅಂತ ಶಾಂತಿ ತುಂಬ ಕೆಟ್ಟದಾಗಿ ಮಾತಾಡ್ತಾಳೆ. ಅವಾಗ ಕುಸುಮವ್ರು ತುಂಬ ಬೇಜಾರು ಮಾಡ್ಕೊತಾರೆ. ರಂಗನಾಥ್ ನಿನ್ನ ಬಾಯಿ ಮುಚ್ತೀಯೋ ಇಲ್ವೋ ಅಂತ ಗದರುತ್ತಾರೆ. ಆವಾಗ ಶಾಂತಿ, ನಾನೇನು ಮಾಡಿದೆ, ಇರೋದನ್ನೇ ತಾನೇ ಹೇಳ್ತಾ ಇದ್ದೀನಿ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ರೋಹಿಣಿ ಮತ್ತು ಮನೋಜು ಬರ್ತಾರೆ. ಕುಸುಮವ್ರು ಅವ್ರನ್ನೂ ಕೂಡ ಮಾತಾಡಿಸ್ಕೊಂಡು ಹೇಗಿದ್ದೀರಾ ಏನು ಅಂತ ಕೇಳ್ತಾ ಇರ್ತಾರೆ. ಈ ಕಡೆ ಶ್ರುತಿ ಮತ್ತು ರವಿನೂ ಬಂದುಬಿಟ್ಟು, ಶ್ರುತಿ ಆಂಟಿ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ, ಅದೇ ನೀವು ಲಾಸ್ಟ್ ಟೈಮ್ ಬಂದಾಗ ಚಕ್ಲಿ ತಂದಿದ್ರಲ್ವ ಅದನ್ನು ತಂದಿದ್ದೀರಾ ಅಂತ ಕೇಳಿದಾಗ, ಹ್ಞೂ ನಮ್ಮ ತಂದಿದ್ದೀನಿ ಅಂತ ಡಬ್ಬಿ ತೆಗೆದುಕೊಡ್ತಾಳೆ. ಆವಾಗ ಶ್ರುತಿ ಖುಷಿ ಖುಷಿಯಾಗಿ ಅದನ್ನು ಎತ್ಕೊಂಡು ತಿನ್ನಬೇಕಾದ್ರೆ ಶಾಂತಿ ಬೈತಾಳೆ, ಅವ್ರು ಯಾವ ಎಣ್ಣೆಯಿಂದ ಮಾಡಿರ್ತಾರೋ ಏನೋ ಅದನ್ನೆಲ್ಲ ತಿಂದು ಹೆಲ್ತ್ ಹಾಳು ಮಾಡ್ಕೊಂಬೇಡ, ಸುಮ್ಮನೆ ಇರು ಶ್ರುತಿ ಅಂತ. ಆವಾಗ ಕುಸುಮ ಅವ್ರು, ಇಲ್ಲ ಬಿಗ್ರೆ ಒಳ್ಳೆ ಎಣ್ಣೆಯಿಂದನೇ ಮಾಡಿದ್ದೀನಿ ಅಂತ ಹೇಳಿದಾಗ ಶ್ರುತಿ, ಇಲ್ಲ ಆಂಟಿ ತುಂಬ ಚೆನ್ನಾಗಿ ಮಾಡ್ತಾರೆ, ಅದು ಒಳ್ಳೆ ಎಣ್ಣೆಯಿಂದನೇ ಮಾಡಿರ್ತಾರೆ, ಅವ್ರ ಮನೆ ಫುಡ್ ಯಾವತ್ತೂ ಹೆಲ್ದಿನೇ, ನೀವು ಸುಮ್ಮನೆ ಇರಿ ಅತ್ತೆ ಅಂತ ಹೇಳ್ಬಿಟ್ಟು ಚಕ್ಲಿ ತಿಂತಾ ಇರ್ತಾಳೆ. ಆವಾಗ ಶಾಂತಿ ಕೋಪ ಮಾಡ್ಕೊಂಡು, ಇವಳೊಬ್ಳು ಯಾವಾಗಲೂ ನಾನು ಏನು ಹೇಳಿದ್ರು ಉಲ್ಟಾನೇ ಹೇಳ್ತಾಳೆ ಇವಳು ಅಂತ ಮನಸ್ಸಲ್ಲೇ ಬೈಕೊತಾ ಇರ್ತಾರೆ. ಆವಾಗ ಅದೇ ಟೈಮ್ಗೆ ಸೂರ್ಯ ಬಂದ್ಬಿಟ್ಟು ಕುಸುಮ ಅವ್ರನ್ನ ತುಂಬ ಖುಷಿ ಖುಷಿಯಾಗಿ ಮಾತಾಡ್ಸ್ತಾನೆ. ಅತ್ತೆ ಇವಾಗ ಬಂದ್ರಾ, ಹೇಗಿದ್ದೀರಾ, ಏನು ವಿಶೇಷ ಅಂತ ಕೇಳಿದಾಗ, ಅದೇ ಅಳಿಯಂದರೆ ನಾಳೆ ನಿಮ್ಮ ಮದುವೆ ಆಗಿದ್ದ ದಿನ ಅಲ್ವಾ, ಅದಕ್ಕೆ ನಿಮಗೂ ಮೀನಿಗೂ ಬಟ್ಟೆ ತಂದಿದ್ದೀನಿ ಅಳಿಯಂದರೆ, ನೀವು ನಾಳೆ ನಮ್ಮ ಮನೆಗೆ ಬರಬೇಕು ಅಂತ ಕೇಳ್ಕೊಂಡಾಗ, ಅತ್ತೆ ಇದನ್ನೆಲ್ಲ ಯಾಕೆ ತರಕ್ಕೋದ್ವಿ, ನೀವು ನಮ್ಮ ತಾಯಿ ಇದ್ದಾಗೆ ಇದೆಲ್ಲ ಯಾಕೆ ಬೇಕು, ನಿಮಗೆ ಬೇಕಾದಷ್ಟು ಕಷ್ಟ ಇದೆ, ಇದಕ್ಕೆ ಯಾಕೆ ಸುಮ್ಮನೆ ದುಡ್ಡೆಲ್ಲ ವೇಸ್ಟ್ ಮಾಡಿದ್ರಿ ಅಂತ ಕೇಳಿದಾಗ, ಅಯ್ಯೋ ನಿಮಗೆ ಮಾಡಿದ್ರೆ ಮತ್ತೆ ಯಾರಿಗೆ ಮಾಡೋದು ಅಳಿ ಅಂದರೆ, ನೀವು ನನ್ನ ಮಗ ಇದ್ದಾಗೆ ಅಲ್ವಾ ಅಂತ ಕುಸುಮ ಅವರು ಸೂರ್ಯನ ತುಂಬ ಪ್ರೀತಿಯಿಂದ ಮಾತಾಡಿಸ್ತಾ ಇರ್ತಾರೆ. ಇದನ್ನ ನೋಡಿ ರಂಗನಾಥ್ ಶಾಂತಿನ ಕೋಪದಿಂದ ನೋಡಿದಾಗ ಶಾಂತಿ ಆ ಕಡೆ ಮುಖ ತಿರುಗಿಸ್ಕೊಂಡು, ತೊಗೊಬಂದಿರೋ ಒಂದು ಜೊತೆ ಬಟ್ಟೆಗೆ ಎಷ್ಟು ಇದು ಮಾಡ್ತಾ ಇದ್ದಾರೆ ನೋಡು, ಅದೇ ನಮ್ಮ ಮನೋಜನ್ಗಾಗಿದ್ದಿದ್ರೆ ಇಷ್ಟೊತ್ತಿಗೆ ಅವ್ರ ಮಾವ ಕೆ ಜಿ ಕೆ ಜಿ ಚಿನ್ನ ಇಳಿಸಿರೋರು, ಇವ್ನು ನೋಡಿದ್ರೆ ಹೀಗೆಲ್ಲ ಮಾಡ್ತಾನೆ ಅಂತ ಹೇಳಿದಾಗ ಮನೋಜು, ಅಮ್ಮ ರೋಹಿಣಿಯವರಪ್ಪ ಜೈಲಲ್ಲಿದ್ದಾರಲ್ಲಮ್ಮ ಅಂತ ಹೇಳಿದಾಗ, ಜೈಲಲ್ಲೇ ಇದ್ಬಿಡ್ತಾರೇನೋ, ಇವಾಗ ಜೈಲಲ್ಲಿದೆ 15 ಲಕ್ಷ ದುಡ್ಡು ಕಳಿಸಿಲ್ವೇನೋ, ಹಾಗೆ ಅದನ್ನು ಕಳಿಸ್ತಾರೆ ಕಣೋ ಅಂತ ಶಾಂತಿ ಹೇಳ್ತಾಳೆ. ಈ ಕಡೆ ಸೂರ್ಯ ಬಟ್ಟೆ ಎಲ್ಲ ಎತ್ಕೊಂಡು ರೂಮ್ ಒಳಗಡೆ ಹೋಗ್ತಾನೆ. ಮೀನಾ ಬಂದ್ಬಿಟ್ಟು ಟೀ ಮಾಡ್ಕೊಂಬರ್ತೀನಿ ಇರಿ ಅಂದ್ಬಿಟ್ಟು ಒಳಗಡೆ ಹೋದಾಗ ರೋಹಿಣಿ ನೋಡಿಕೊಂಡು ಕುಸುಮ ಅವರು, ಹೇಗಿದೆಯಮ್ಮ, ಚೆನ್ನಾಗಿದೆ, ಏನೋ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರಂತೆ, ಒಳ್ಳೇದಾಗಲಿ ಅಮ್ಮ ನಿಮಗೆ ಅಂತ ಹೇಳ್ತಾರೆ. ಹ್ಞೂ ಆಂಟಿ thanks ಅಂತ ಹೇಳ್ತಿರ್ಬೇಕಾದ್ರೆ, ನಿಮ್ಮ ತಂದೆಯವ್ರು ಜೈಲಿಂದ ಬಂದರೆ ನಮ್ಮ ಪಾಪ ತುಂಬ ಒಳ್ಳೆಯವ್ರಂತೆ, ಬಟ್ ಏನು ಮಾಡ್ತೀಯಮ್ಮ, ಏನು ಒಳ್ಳೆಯವ್ರಿಗೆ ಯಾವಾಗಲೂ ಕಷ್ಟಗಳು ಬರೋದು, ಇಲ್ಲೇ ಹತ್ರದಲ್ಲಿ ಒಂದು ದೇವಸ್ಥಾನ ಇದೆ, ಆ ದೇವಸ್ಥಾನಕ್ಕೆ ಹೋಗ್ಬಾಮ್ಮ, ನಿಮ್ಮ ಅಪ್ಪ ಬೇಗ ರಿಲೀಸ್ ಆಗ್ತಾರೆ ಅಂತ ಹೇಳಿದ ತಕ್ಷಣವೇ ರೋಹಿಣಿಗೆ ತುಂಬ ಕೋಪ ಬಂದುಬಿಟ್ಟು ಮೀನಾ ಅಲ್ಲಿಗೆ ಬರ್ತಿದ್ದಂಗೆ ಮೀನನ್ನ ಒಳ್ಳೆ ಇದ್ರ ಥರ ನೋಡ್ತಾರೆ. ಶಾಂತಿನ ನೋಡಿಕೊಂಡು ರೋಹಿಣಿ ಕೋಪ ಮಾಡ್ಕೊತಾಳೆ. ಅದನ್ನ ನೋಡಿ ಶಾಂತಿನೂ ಮೀನನ್ ತುಂಬ ಇದಾಗಿ ನೋಡ್ತಾ ಇರ್ತಾಳೆ. ಅವಾಗ ಮೀನಾನು ಅವಾಗ ಶಾಂತಿ, ಅಲ್ರಿ ನೀವು ಬಂದ್ರ ಹೋದ್ರ ಅಂತ ಇರಬೇಕು, ನೀವು ಬಂದು ನಿಮ್ಮ ಮಗಳನ್ನ ಮಾತಾಡ್ಸ್ಕೊಂಡ್ರ ಹೋದ್ರ ಅಂತ ಇರಬೇಕು, ನಿಮ್ಗೆ ಯಾಕ್ರಿ ನಮ್ಮನೆ ವಿಷಯ ಅಂತ ಕೇಳಿದಾಗ ಕುಸುಮ ಅವರು, ಆಗಲ್ಲ ಬಿಗ್ರೆ ಹೇಳಿದ್ದು, ರೋಹಿಣಿನೂ ನನ್ನ ಮಗಳಿದ್ದಾಗೆ ಅಲ್ವಾ, ಅವ್ರ ತಂದೆ ರಿಲೀಸ್ ಆಗಲಿ ಅಂತ ಹೇಳಿದೆ ಅಷ್ಟೇ, ನಾವೆಲ್ಲರೂ ಏನೇ ಆದರೂ ಒಂದೇ ಮನೆಯವರಲ್ವಾ ಅಂತ ಕುಸುಮ ಅವರು ಹೇಳಿದಾಗ ಶಾಂತಿ ಕೋಪ ಮಾಡಿಕೊಂಡು, ಯಾರ್ರೀ ಒಂದೇ ಮನೆಯವರು, ನೀವೂ ಈ ರೋಹಿಣಿನೂ ಒಂದೇನಾ, ನೀವೂ ಈ ಶ್ರುತಿಯವರು ಒಂದೇನಾ, ಅವರೆಲ್ಲಿ ನೀವೆಲ್ಲಿ, ಅವರು ಆಕಾಶ ನೀವು ಭೂಮಿ, ನೀವು ನಿಮ್ಮ ಲಿಮಿಟಲ್ಲಿ ನೀವು ಇರಿ, ಬಂದ್ರ ಹೋದ್ರ ಅಂತ ಇರಬೇಕು, ಇದಕ್ಕೆಲ್ಲ ನೀವು ತಲೆ ಹಾಕಿದ್ರೆ ಚೆನ್ನಾಗಿರೋದಿಲ್ಲ, ಏ ಮೀನಾ ನಿಮ್ಮ ಅಮ್ಮನಿಗೆ ಹೇಳ್ಬಿಡು ಇದೆಲ್ಲ ಚೆನ್ನಾಗಿರೋದಿಲ್ಲ ಅಂತ ಹೇಳ್ತಾರೆ. ಆವಾಗ ಮೀನಾ, ಅಮ್ಮ ಕನಕ ಬರೋ ಟೈಮ್ ಆಯ್ತಮ್ಮ, ನಿನ್ನ ಮನೆಗೆ ಹೋಗಮ್ಮ, ನಾಳೆ ಬರ್ತೀನಿ ನಾನು ಅಂತ ಹೇಳ್ಬಿಟ್ಟು ಅಲ್ಲಿಂದ ಕಳಿಸ್ಕೊಡ್ತಾಳೆ. ಅಡುಗೆ ಮನೆಗೆ ಬಂದು ಮೀನಾ ಕೆಲಸ ಮಾಡ್ತಿರ್ಬೇಕಾದ್ರೆ ರೋಹಿಣಿ ಮತ್ತು ಶಾಂತಿ ಅಲ್ಲಿಗೆ ಬಂದುಬಿಟ್ಟು, ರೋಹಿಣಿ ಏನ್ರಿ ಮೀನವ್ರೆ, ನಿಮ್ಗೆ ಪಾಡು ನಿಮ್ಗೆ ಸುಮ್ಮನೆ ಇರೋಕ್ಕಾಗೋದಿಲ್ವ, ನಿಮ್ಗೆ ಯಾಕ್ರಿ ನಮ್ಮ ತಂದೆ ವಿಷಯ ಎಲ್ಲ ನಿಮ್ಮ ಫ್ಯಾಮಿಲಿ ಜೊತೆ ಹೇಳ್ಕೋಬೇಕು ಅಂತ ಹೇಳಿದಾಗ, ನಾನು ಹಾಗೆ ನಿಮ್ಮ ವಿಷಯ ನಮ್ಮ ಫ್ಯಾಮಿಲಿ ಜೊತೆ ಹೇಳ್ಕೊತೀನ, ನಮ್ಮ ಅಪ್ಪನೂ ನಮ್ಮ ಮಾವನೂ ಬಂದು ನಿಮ್ಮ ಹತ್ರ ಹೀಗೆ ಕೇಳ್ತಾರಾ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ನೋಡಿ ತಂದೆ ಇಲ್ದಿರೋ ಕಷ್ಟ ಏನು ಅಂತ ನಮ್ಮ ತಾಯಿಗೆ ಗೊತ್ತು, ಅದಕ್ಕೋಸ್ಕರ ಏನೋ ಒಂದು ಕನ್ಸರ್ನಲ್ಲಿ ಹೇಳಿದ್ರು, ದೇವಸ್ಥಾನಕ್ಕೆ ಹೋಗಿ ಬರ್ಲಿ ನಿಮ್ಮ ತಂದೆ ರಿಲೀಸ್ ಆಗ್ತಾರೆ ಅಂತ, ಅದಕ್ಕೆ ಯಾಕೆ ನೀವು ಇಷ್ಟು ಕೋಪ ಮಾಡ್ಕೊತಾ ಇದ್ದೀರಾ ಅಂತ ಕೇಳ್ತಾಳೆ. ಆವಾಗ ಶಾಂತಿ, ಏನೇ ನಿಂಗೆ ಇಲ್ಲಿ ಇಲ್ದಿರೋ ಉಸಾಬ್ರಿ ನಿನಗೆ, ನಿಮ್ಮಮ್ಮ ಬಂದ್ರ ಹೋದ್ರ ಅಂತ ಇರಬೇಕು, ನೀನು ಯಾಕೆ ನಮ್ಮ ಮನೆ ವಿಷಯನೆಲ್ಲ ನಿಮ್ಮ ಅಮ್ಮನ ಮನೆಗೆ ಹೋಗಿ ಹೇಳೋದು ಅಂತ ಕೇಳ್ತಾಳೆ. ಅತ್ತೆ ನಾನೇನು ಬೇಕು ಅಂತ ಹೇಳಿಲ್ಲ, ಹೀಗೆ ಮಾತಾಡಬೇಕಾದ್ರೆ ಹೇಳಿದ್ದು ಅಷ್ಟೇ ಅಂದ್ಬಿಟ್ಟು ಅಲ್ಲಿರೋ ಹಂಗೆ ಸೂರ್ಯನಿಗೆ ಮಾತಾಡ್ಸೋದಕ್ಕೋಸ್ಕರ ರೂಮ್ಗೆ ಹೋಗ್ತಾಳೆ. ಆವಾಗ ಮೀನಾ ಸೂರ್ಯನ ಹತ್ರ ಈ ವಿಷಯ ಎಲ್ಲಿ ಹೇಳ್ಬಿಡ್ತಾಳೆ ಅಂದ್ಬಿಟ್ಟು ಶಾಂತಿ ಅಲ್ಲೇ ರೂಮ್ ಹತ್ರ ಬಂದು ಕೇಳಿಸ್ಕೊತಾ ಇರ್ತಾಳೆ. ಆವಾಗ ಸೂರ್ಯನ ನೋಡಿಕೊಂಡು ಮೀನಾ, ಬಟ್ಟೆ ಚೆನ್ನಾಗಿದೆ ಅಲ್ವೇನ್ರಿ, ಕಲರ್ ನಿಮ್ಗೆ ತುಂಬ ಚೆನ್ನಾಗಿದೆ, ಸೈಜು ಕರೆಕ್ಟಾಗಿ ಒಪ್ಪಿಗೆ ಆಗುತ್ತೆ ರೀ ನಿಮಗೆ, ನಾಳೆ ಅಮ್ಮನ ಮನೆಗೆ ಹೋಗಿ ಬರೋಣ ರೀ ಅಂತ ಹೇಳಿದಾಗ ಸೂರ್ಯ, ಇಲ್ಲಮ್ಮ ನಾನು ಬರೋದಿಲ್ಲ, ನೀನೇ ಹೋಗ್ಬಾ ಅಂತ ಹೇಳಿದಾಗ, ಯಾಕ್ರಿ ಅಂತ ಹೇಳಿದಾಗ, ಅಲ್ಲಿ ಮಂಜ ಬೇರೆ ಇರ್ತಾನೆ ಕಣೆ, ಸುಮ್ಮನೆ ಅವನಿಗೂ ನನಗೂ ಮನಸ್ತಾಪ ಆಗುತ್ತೆ ಅಂತ ಹೇಳಿದಾಗ, ಇನ್ನೂ ಎಷ್ಟು ದಿನ ಅಂತ ಮಾತಾಡ್ಸ್ತೀರಾ ಇರ್ತೀರ ರೀ, ಅವನೇನೋ ಚಿಕ್ಕವನು, ನೀವು ಹಾಗೆ ಇದು ಮಾಡ್ಕೊಂಡ್ರೆ ಇದಾಗುತ್ತೆ, ನೀವು ಮಾತಾಡ್ಸಿರಿ ಸರಿ ಹೋಗುತ್ತೆ ರೀ, ಅವನಿಗೆ ಸ್ವಲ್ಪ ಬುದ್ಧಿ ಹೇಳೋಣ ರೀ ಅಂತ ಹೇಳಿದಾಗ, ಸರಿ ಅಮ್ಮ ಆಯಿತು ಬರ್ತೀನಿ ಅಂತ ಹೇಳ್ತಾಳೆ. ಅವಾಗ ರೂಮಿಂದ ಈಚೆ ಬರ್ತಿದ್ದಂಗೆ ಶಾಂತಿ ಆ ಕಡೆ ತಿರ್ಕೊತಾಳೆ. ಅವಾಗ ಮೀನಾ, ಅತ್ತೆ ನಾನೇ ನಿಮ್ಮ ಮಗನ ಹತ್ರ ಈ ವಿಷಯ ಹೇಳಿಲ್ಲ ಬಿಡಿ, ಈ ವಿಷಯನೇ ಅಲ್ಲ ಸುಮಾರು ವಿಷಯಗಳು ಹೇಳಿಲ್ಲ, ಎಲ್ಲ ವಿಷಯನೂ ಹೇಳ್ತಾ ಹೋದರೆ ಮನೆಯೇ ಕುರುಕ್ಷೇತ್ರ ಆಗುತ್ತೆ ಅಂತ ನನಗೂ ಗೊತ್ತು ಬಿಡಿ ಅತ್ತೆ ಅಂದ್ಬಿಟ್ಟು ಮೀನಾ ಅಲ್ಲಿಂದ ಹೊರಟೋಗ್ತಾಳೆ.
ಮಾರನೇ ದಿನ ಬಂದ್ಬಿಟ್ಟು ಮೀನಾ ದೇವ್ರ ಹತ್ರ ಕೈ ಮುಗಿದ್ಕೊಂಡು ದೇವ್ರ ಮನೆ ಹತ್ರ ನಿಂತಿರ್ತಾಳೆ. ಅದೇ ಟೈಮಿಗೆ ಅಲ್ಲಿ ಸೂರ್ಯ ಬರ್ತಾನೆ, ಬಟ್ಟೆ ಎಲ್ಲ ಹಾಕೊಂಡು ಫುಲ್ ರೆಡಿ ಆಗಿಬಿಟ್ಟು, ಈ ಡ್ರೆಸ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಕಣ್ರಿ ನಿಮಗೆ ಅಂತ ಹೇಳ್ಬಿಟ್ಟು ಮೀನಾ ಮಾತಾಡ್ಸ್ತಿರ್ಬೇಕಾದ್ರೆ ರಂಗನಾಥ್ ಅವ್ರು ಬಂದ್ಬಿಟ್ಟು ಹೀಗೆ ನೂರಾರು ಕಾಲ ಬಾಳ್ರಿ ಮಕ್ಕಳ ಅಂತ ಆಶೀರ್ವಾದ ಮಾಡ್ತಾರೆ. ಅದೇ ಟೈಮ್ಗೆ ಲಕ್ಕಿ ಅಜ್ಜಿನೂ ಬರ್ತಾರೆ. ಲಕ್ಕಿ ಅಜ್ಜಿ ನೋಡಿ ಎಲ್ಲರೂ ಶಾಕ್ ಆಗ್ತಾರೆ. ಈ ಕಡೆ ರೋಹಿಣಿ ಮತ್ತು ಶಾಂತಿ ಅಂತೂ ಮುಖ ಮುಖ ನೋಡ್ಕೊಂಡು ನಿಂತ್ಕೊತಾರೆ. ಆವಾಗ ಶ್ರುತಿ ಮತ್ತು ರವಿ, ಅಜ್ಜಿ ಈಗ ಬಂದ್ರ ಹೇಗಿದ್ದೀರಾ ಅಂತೆಲ್ಲ ಮಾತಾಡಿಸ್ತಾ ಇರ್ತಾಳೆ. ಆವಾಗ ಮನೋಜ, ಏನೋ ಕೆಲ್ಸಕ್ಕೆ ಹೋಗ್ತಾ ಇದೆಯೋ ಇಲ್ವೋ ನೀನು ಅಂತ ಲಕ್ಕಿ ಅಜ್ಜಿ ಕೇಳಿದ ತಕ್ಷಣವೇ ಮನೋಜ್ ಬಂದ್ಬಿಟ್ಟು, ಹ್ಞೂ ಹ್ಞೂ ನಾನೀಗ ಶೋರೂಮ್ ಓಪನ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ ತಕ್ಷಣವೇ ಸೂರ್ಯ, ಅಯ್ಯೋ ಬರ್ತಿದ್ದಂಗೆ ನಿನ್ನ ಕತೆ ಪುರಾಣ ಶುರು ಮಾಡಬೇಡ ಕಣೋ ಅಂತ ಹೇಳ್ಬಿಟ್ಟು, ಅಜ್ಜಿ ಇವತ್ತೇ ಲಕ್ಕಿ ಅಜ್ಜಿ ಇವತ್ತೇನು ವಿಷಯ ಅಂತ ಗೊತ್ತಾ ನಿನಗೆ ಅಂತ ಹೇಳಿದಾಗ ತಕ್ಷಣ, ಏನೋ ಗೊತ್ತು ಕಣೋ ನನಗೆ, ನಿಮ್ದು ಇವತ್ತು ಮದುವೆ ಆಗಿದ್ದೀನ ಕಣೋ, ಈ ಬಟ್ಟೆ ತುಂಬ ಚೆನ್ನಾಗಿ ಕಾಣಿಸ್ತದೆ ಕಣೋ ನಿನಗೆ ಅಂತ ಹೇಳಿದ ತಕ್ಷಣ, ಹ್ಞೂ ಇದು ಮೀನವ್ರ ಅಮ್ಮ ಕೊಡಿಸಿದ್ದು ಅಂತ ಹೇಳಿದಾಗ, ತುಂಬ ಚೆನ್ನಾಗಿದೆ ಕಣೋ, ನೀವಿಬ್ಬರು ಹೀಗೆ ನೂರಾರು ಕಾಲ ಬಾಳಬೇಕು ಕಣ್ರೋ ಅಂತೇಳಿ ಆಶೀರ್ವಾದ ಮಾಡ್ತಾರೆ. ಸರಿ ಅಜ್ಜಿ, ನಾವು ಮೀನವ್ರ ಮನೆಗೆ ಹೋಗಿ ಬರ್ತೀವಿ ಅಂತ ಹೇಳ್ಬಿಟ್ಟು ಅವರಿಬ್ಬರು ಅಲ್ಲಿಂದ ಹೊರಡ್ತಾರೆ. ಆವಾಗ ಶಾಂತಿ, ನೀವು ಬರ್ತೀವಿ ಅಂತ ಹೇಳಲೇ ಇಲ್ವಲ್ಲ ಅತ್ತೆ ಅಂತ ಹೇಳಿದಾಗ, ಯಾಕೆ ನಾನು ಬರ್ತೀನಿ ಹೋಗ್ತೀನಿ ಅಂತೆಲ್ಲ ನೀನು ಡೀಟೇಲ್ ಕೊಟ್ಬಿಟ್ಟೆ ಹೇಳ್ಬಿಟ್ಟೆ ಹೋಗ್ಬೇಕೇನೆ ಬಿನ್ನಾಣಿ, ಹೋಗಿ ಕಾಫಿ ಮಾಡ್ಕೊಂಬ ಹೋಗಿ ಅಂತ ಜೋರು ಮಾಡ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯ ಆಗುತ್ತೆ. ಇನ್ಮೇಲೆ ಶುರುವಾಗುತ್ತೆ ಶಾಂತಿಗೆ ರೋಹಿಣಿಗೆ ಸ್ವಲ್ಪ ಲಕ್ಕಿ ಕಾಟ. ಇವ್ರಿಗೆ ಸ್ವಲ್ಪ ಏನಾದರೂ ಮಾಡಿ ಕೊಬ್ಬಿಳಿಸ್ಬೇಕಂದ್ರೆ ಲಕ್ಕಿ ಅಜ್ಜಿನೇ ಬರಬೇಕು ಅನಿಸುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.